ವಿಜಯಪುರ ಮಹಾನಗರ ಪಾಲಿಕೆಯ ಎಲ್ಲ ಮೂವತ್ತೈದು ಸದಸ್ಯರು ತಮ್ಮ ಸ್ಥಿರಾಸ್ತಿ ಹಾಗೂ ಚರಾಸ್ತಿ ವಿವರಗಳನ್ನು ಮೇಯರ್ ಅವರಿಗೆ ನಿಗದಿತ ಅವಧಿಯೊಳಗೆ ಸಲ್ಲಿಸದ ಕಾರಣ ಅವರನ್ನು ಅನರ್ಹಗೊಳಿಸಿ ಬೆಳಗಾವಿ ಪ್ರಾದೇಶಿಕ ಆಯುಕ್ತ ಎಸ್ ಬಿ ಶೆಟ್ಟಣ್ಣವರವರು ಮಾರ್ಚ್ ಇಪ್ಪತ್ತೈದು ನಿನ್ನೆಯಷ್ಟೇ ಆದೇಶ ಹೊರಡಿಸಿದ್ದರು. ಬಿಜೆಪಿಯ ಹದಿನೇಳು, ಕಾಂಗ್ರೆಸ್ನ ಹತ್ತು, ಎಐಎಂಐಎಂನ ಎರಡು, ಜೆಡಿಎಸ್ನ ಒಂದು ಹಾಗೂ ಪಕ್ಷೇತರ ಐದು ಸದಸ್ಯರು ಸೇರಿ ಎಲ್ಲ ಸದಸ್ಯರು ಅನರ್ಹರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಇಪ್ಪತ್ತೆಂಟರಂದು ಮಹಾನಗರ ಪಾಲಿಕೆಗೆ ಚುನಾವಣೆ ನಡೆದಿತ್ತು. ಬಳಿಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂಬತ್ತರಂದು ಮೇಯರ್, ಉಪಮೇಯರ್ ಆಯ್ಕೆ ಸಹ ನಡೆದು ಚುನಾಯಿತ ಸದಸ್ಯರು ಅಧಿಕಾರ ಸ್ವೀಕರಿಸಿದ್ದರು. ಕರ್ನಾಟಕ ನಗರ ಪಾಲಿಕೆಗಳ ಅಧಿನಿಯಮ ಹತ್ತೊಂಬತ್ತು ನೂರ ಎಪ್ಪತ್ತಾರು ಕಲಂ ಹತ್ತೊಂಬತ್ತರ ಉಪಕಲಂ ಒಂದರಂತೆ ಅಧಿಕಾರ ಸ್ವೀಕರಿಸಿದ ಒಂದು ತಿಂಗಳಲ್ಲಿ ಸದಸ್ಯರು ಮೇಯರ್ಗೆ ತಮ್ಮ ಆಸ್ತಿ ವಿವರ ಸಲ್ಲಿಸಬೇಕಿತ್ತು. ಆದರೆ ಮೇಯರ್, ಉಪಮೇಯರ್ ಸೇರಿ ಯಾರೂ ಆಸ್ತಿ ವಿವರ ಸಲ್ಲಿಸಿರಲಿಲ್ಲ. ವಿಜಯಪುರ ಮಹಾನಗರ ಪಾಲಿಕೆ ಸದಸ್ಯರು ಆಸ್ತಿ ವಿವರ ನೀಡದಿರುವುದನ್ನು ಪ್ರಶ್ನಿಸಿ ಮತ್ತು ಅವರ ಸದಸ್ಯತ್ವ ರದ್ದುಗೊಳಿಸುವಂತೆ ಕೋರಿ ಪಾಲಿಕೆಯ ಮಾಜಿ ಸದಸ್ಯರಾದ ಬಿಜೆಪಿಯ ಪ್ರಕಾಶ್ ಮಿರ್ಜಿ ಮತ್ತು ಕಾಂಗ್ರೆಸ್ನ ಮೈನುದ್ದೀನ್ ಬೀಳಗಿ ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ದೂರು ದಾಖಲಿಸಿದ್ದರು. ಹೈಕೋರ್ಟ್ ಸರ್ಕಾರಕ್ಕೆ ಕ್ರಮ ತೆಗೆದುಕೊಳ್ಳುವಂತೆ ಸೂಚಿಸಿತ್ತು. ಈ ಹಿನ್ನೆಲೆ ಬೆಳಗಾವಿ ಪ್ರಾದೇಶಿಕ ಆಯುಕ್ತರು ಪರಿಶೀಲನೆ ನಡೆಸಿ ವಿಚಾರಣೆ ಮಾಡಿ ಎಲ್ಲ ಮೂವತ್ತೈದು ಸದಸ್ಯರ ಸದಸ್ಯತ್ವ ಅನರ್ಹತೆ ಮಾಡಿ ಆದೇಶಿಸಿದ್ದರು. ಈ ನಡುವೆ ಮೂವತ್ತೈದು ಸದಸ್ಯರ ಅನರ್ಹತೆ ಆದೇಶದ ವಿಚಾರ ಮಾಧ್ಯಮಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಕಟವಾಗಿದ್ದು, ಹೈಕೋರ್ಟ್ಗೆ ದೂರು ಸಲ್ಲಿಸಿದ ಮಾಜಿ ಸದಸ್ಯರಾದ ಪ್ರಕಾಶ್ ಮಿರ್ಚಿ ಹಾಗೂ ಮೈನುದ್ದೀನ್ ಬೀಳಗಿ ಅವರಿಗೆ ಅನರ್ಹಗೊಂಡ ಮಾಜಿ ಸದಸ್ಯರೊಬ್ಬರು ಸುದ್ದಿವಾಹಿನಿಗೆ ಸಂಬಂಧಿಸಿದ ಸಾಮಾಜಿಕ ಜಾಲತಾಣದಲ್ಲಿ ಪರೋಕ್ಷವಾಗಿ ಪೋಸ್ಟ್ ಮಾಡುವ ಮೂಲಕ ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಿ ಹೈಕೋರ್ಟ್ಗೆ ದೂರು ಸಲ್ಲಿಸಿದ್ದ ಇಬ್ಬರು ಮಾಜಿ ಸದಸ್ಯರು ಬುಧವಾರ ವಿಜಯಪುರ ಎಸ್ ಪಿ ಅವರಿಗೆ ದೂರು ನೀಡಿ ರಕ್ಷಣೆ ಒದಗಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಲೋಕವಾಣಿ ಸುದ್ದಿಯಲ್ಲಿ ವೀಕ್ಷಿಸಿ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನವೆಂಬರ್ ತಿಂಗಳದಾಗ ಒಂದು ನಾವು ರಿಟ್ ಪಿಟಿಷನ್ ಕೊಟ್ಟಿದ್ದೆವು ಗುಲ್ಬರ್ಗ ಹೈಕೋರ್ಟ್ಗೆ, ಉಚ್ಚ ನ್ಯಾಯಾಲಯಕ್ಕೆ. ಏನಂತಂದ್ರೆ ವಿಜಯಪುರ ಮಹಾನಗರ ಮೂವತ್ತ್ನಾಲ್ಕು ಮಹಾ ಮಹಾನಗರ ಪಾಲಿಕೆ ಸದಸ್ಯರು ತಮ್ಮ ಆಸ್ತಿ ಘೋಷಣೆಗಳನ್ನು ಮಾಡಿದ್ದಿಲ್ಲ. ಇವ್ರ ಮ್ಯಾಗ ಸರ್ಕಾರಕ್ಕೆ ನಾವು ಮನವಿ ಮಾಡಿದ್ದೆವು. ಏನಂತಂದ್ರೆ ಇವರು ಯಾರೂ ಆಸ್ತಿ ಘೋಷಣೆ ಮಾಡದೆ ಹೋಗಿರೋದ್ರಿಂದ ಇವ್ರ ಮ್ಯಾಗ ನೀವು ಕ್ರಮ ಕೈಗೊಳ್ರಿ ಅಂತ ಹೇಳಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂಡಿದ್ದೆವು. ಆಗ ಆಗಿನ ಪರಿಸ್ಥಿತಿಯಲ್ಲಿ ಸರ್ಕಾರದವರು ಅವ್ರ ಮೇಲೆ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಅದಕ್ಕೆ ನಾವು ವೇಟ್ ಮಾಡಿ ಗುಲ್ಬರ್ಗ ಹೈಕೋರ್ಟಿಗೆ ಒಂದು ರಿಟ್ ಪಿಟಿಷನ್ ಮಾಡಿದ ನಂತರ ಸೊ ಮುಂದೆ ಪ್ರೊಸೀಜರ್ ಸ್ಟಾರ್ಟ್ ಆಯಿತು. ನಂತರ ಅದೇ high court, Gulbarga high court single ಬೆಂಚ್ನವರು ಅವ್ರು ತಮ್ಮ ಒಂದು ಆದೇಶ ಮಾಡಿದರು, ಒಂದು ಮಧ್ಯಂತರ ಆದೇಶ ಮಾಡಿದರು. ಏನಂತ, ಇವ್ರ ಮ್ಯಾಗ ಆ್ಯಕ್ಷನ್ ತೊಗೊಳಕ್ಕೆ ಆರ್ ಸಿ ಅವ್ರಿಗೆ ಮಾನ್ಯ ರೀಜನಲ್ ಕಮಿಷನರ್ ಬೆಳಗಾವ ಅದು ಕಾನೂನಾತ್ಮಕವಾಗಿ ಡಿಸ್ಕ್ವಾಲಿಫೈ ಮಾಡೋದು ಸರ್ಕಾರಕ್ಕೆ ಅಧಿಕಾರ ಅದ, ಮೀನ್ಸ್ ಆರ್ ಸಿ ಅವ್ರಿಗೆ ಅಧಿಕಾರ ಅದ. ಸೊ ನೀವು ಮಾಡಿರಿ ಅಂತ ಹೇಳಿ ಕೇಸಿಂದ ಒಂದು ಮಧ್ಯಂತರ ಆದೇಶ ಗುಲ್ಬರ್ಗ ಹೈಕೋರ್ಟಿಂದ ಬಂತು. ಸೊ ಅದ್ರ ಪ್ರಕಾರ ಅವರು ಮಾನ್ಯ ರೀಜನಲ್ ಕಮಿಷನರ್ ಅವರು ಕೂಲಂಕುಷವಾಗಿ ಅದನ್ನು ಅದನ್ನೆಲ್ಲ ವಿಚಾರಣೆ ಮಾಡಿ ಸಂಬಂಧಪಟ್ಟವ್ರಿಗೆ ಎಲ್ಲರನ್ನ ಮೂವತ್ತೈದು ಮಂದಿ ಮಹಾನಗರ ಪಾಲಿಕೆ ಸದಸ್ಯಗಳನ್ನು ಕರೆಸ್ಕೇಸಿಂದ ಅವ್ರ ಹೇಳಿಕೆಗಳನ್ನು ಪಡೆದುಕೊಂಡು ಒಂದು ಆದೇಶ, ಒಂದು ಇಪ್ಪತ್ತೈದನೇ ತಾರೀಕಿಗೆ ಒಂದು ಆದೇಶವನ್ನು ಹೊರಡಿಸ್ತಾರೆ ಸರ್. ಅದು ಆ್ಯಕ್ಚುಲಿ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಇಪ್ಪತ್ತೈದನೇ ತಾರೀಕಿಗೆ ಅದು ಗುಲ್ಬರ್ಗ ಹೈಕೋರ್ಟಲ್ಲಿ ಅಲ್ಲೇ ಓಪನ್ ಮಾಡ್ಬೇಕಂತ ಹೇಳಿ ಒಂದು ಕಂಡೀಷನ್ ಮ್ಯಾಗ ನಿನ್ನೆ ಇಪ್ಪತ್ತೈದನೇ ತಾರೀಕು ಗುಲ್ಬರ್ಗ ಹೈಕೋರ್ಟಿಗೆ ನಾವು ಹೋದಾಗ ಅಲ್ಲೇ ನಾವು ಮತ್ತೆ ಒಂದು ಇದು ಆಯಿತು, ಸೊ ಆದೇಶ ಆದೇಶ ಮಾಡಿದ್ದು, ಆದೇಶ ಕಾಪಿ ನಾವು ತೊಗೊಂಡು ಬಂದೆವು. ಬರುವಾಗ ಕೆಲವೊಮ್ಮೆ ಮೀಡಿಯಾದವರು, ಸೋಷಿಯಲ್ ಮೀಡಿಯಾದಾಗ ಕೆಲವೊಬ್ಬರು ನಾನು ಹಿಂಗೆ ಸ ಸಂದರ್ಶನ ತೊಗೊಳ್ಳೋ ಹೊತ್ನಾಗ ಸಂದರ್ಶನ ತೊಗೊಂಡ್ರು. ಅವಾಗ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರು ಕಿರಣ್ ಪಾಟೀಲ್ ಅಂತ ಹೇಳಿ ಕೇಸಿಂದ ವಾರ್ಡ್ ನಂಬರ್ ಇಪ್ಪತ್ತಾರು ex corporator sir. Ex corporator ಅಂತಾರೆ ಯಾಕೆ ನಾನು ವರ್ಡ್ ಯೂಸ್ ಮಾಡ್ತೀನಿ ಅಂತಂದ್ರೆ ನಿನ್ನೆ ಹಿಡಿದು ಅವರು ಅನರ್ಹ ಆಗಿದ್ದಾರೆ. ಸೊ ಅದಕ್ಕೆ ಎಕ್ಸ್ ಕಾರ್ಪೊರೇಟರ್. ಬಟ್ ನಾ ಇವತ್ತಿಂತ ನಾನು ಎಷ್ಟು ಜನ ನಾವು ಎಷ್ಟು ನಾನು ಇದು ಕೇಸ್ ಸ್ಟಾರ್ಟ್ ಆಗಿನಿಂದು ಎಲ್ಲ ಮಹಾ ಮಹಾನಗರ ಪಾಲಿಕೆ ಸದಸ್ಯರೇ ಅಂತ ವರ್ಡ್ ಯೂಸ್ ಮಾಡೀವಿ ನಾವು. ಯಾರ ಬಗ್ಗೆನೂ ಇವತ್ತಿನ ಬಗ್ಗೆ ನಾವು ವೈಯಕ್ತಿಕವಾಗಿ ಏನೂ ಮಾತಾಡಿಲ್ಲ, ಏನು ಮಾ ನಾವು ಮಾತಾಡಿಲ್ಲ.
ಏನು ಥ್ರೆಟ್ ಕೊಡತ್ತಾರ ರೀ?
ಥ್ರೆಟ್ ಕೊಡ್ತಾ ಇದ್ದಾರೆ ಸರ್ ಅವರು.
ಈ ಹೆಂಗೆ ರೀ?
So wait and see loafers gang ಅಂತ ತಕ್ಷಣ ಕಿರಣ್ ಪಾಟೀಲ್ ಅವರು ಒಂದು ಕಮೆಂಟ್ ಹಾಕಿದ್ದಾರೆ ಸರ್. ವೇಟ್ ಆ್ಯಂಡ್ ಸಿ ಅಂತಂದ್ರೆ ಏನು, ಕಾಯ್ದು ನೋಡ್ರಿ ಲೋಫರ್ಸ್ ಗ್ಯಾಂಗ್ ಅಂತ. ಲೋಫರ್ಸ್ ಗ್ಯಾಂಗ್ ಅಂತಂದು ನಾವು ಏನು ಮಾಡೀವಿ ಅಂತ ನಾನು ನಂದೊಂದು ಪ್ರಶ್ನೆ ಸರ್. ನಾನು ಸಂವಿಧಾನಕ್ಕೆ ಸಂವಿಧಾನಕ್ಕೆ ಹೋರಾಟ ನಾವು ಮಾಡ್ತಾ ಇದ್ದೀವಿ ಸರ್.
ನಿಮಗೇನು ಭಯ ಅದ ರೀ ಈಗ?
ಸೊ ಇದಕ್ಕೆ ಈ ವರ್ಡ್ ಯಾಕೆ ಯೂಸ್ ಮಾಡಿದ್ರು? ವೇಟ್ ಆ್ಯಂಡ್ ಸಿ ಅಂತಾರೆ ಸರ್. ಅವ್ರು ಮುಂದೆ ಏನಾರ ನಮಗೆ ಜೀವಕ್ಕೆ ಭಯ ಮಾಡ ಜೀವಕ್ಕೆ ಅಪಾಯ ತಂದು ಒಡ್ಡಬಹುದು ಅಂತ ಹೇಳಿ ಕಿಶಿಂದ ಇವತ್ತು ಮಾನ್ಯ ಎಸ್ ಪಿ ಸಾಹೇಬರಿಗೆ ಬಂದು ನಾವು ಭೇಟಿಯಾಗಿ ಲಿಖಿತ ರೂಪೊಳಗೆ ನಾವು ಕೊಟ್ಟಿದ್ದೀವಿ ಸರ್.
ನಿಮ್ಮ ತೋರ್ಸರ ಬಸ್.
ಸೊ ಅದಕ್ಕೆ ಎಸ್ ಪಿ ಸಾಹೇಬ್ರು ಕೂಲಂಕುಷವಾಗಿ ವಿಚಾರ ಮಾಡ್ತೀವಿ. ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಲ್ರೆಡಿ ಅವರು ಫೋನ್ ಮುಖಾಂತರ ಮಾಡಿ ಹೇಳಿದ್ದಾರೆ, ಅದು ಏನದ ಕೂಲಂಕುಷವಾಗಿ ವಿಚಾರ ಮಾಡಿರಿ ಅಂತ ಹೇಳ್ಕಿಸಿಂದ. ಸೊ ಅದ್ರ ಪ್ರಕಾರ ಇವರು ಕಿರಣ್ ಪಾಟೀಲ್ ಅವರಿಂದ ನಮಗೆ ಟ್ರಪ್ ಅದ ಅಂತ ಹೇಳ್ಕಿಸಿಂದ ನಾನು ತಮ್ಮ ಮುಖಾಂತರ ನಾ ಹೇಳಕ್ಕೆ ನಾ ಇದು ಮಾಡ್ತಾ ಇದ್ದೆ ಸರ್.
ಈಗ ಅದು ಕಮೆಂಟ್ ಒಂದೇ ಅಣ್ಣ, ಬೇರೆ ಯಾವ್ದು?
ಇಲ್ಲ, ಈಗಂತೂ ಕಮೆಂಟ್ ಒಂದೇ ಇದೆ ಸರ್. ಏನು
ಎಲ್ಲ ಟಾಕ್ರಿ ಆ ಬಗ್ಗೆ ನಿಮ್ಮನ್ನ ನೋಡ್ಕೊಳ್ತೀವಿ ಮಾಡ್ಕೋತೀವಿ ಎಲ್ಲಿ ಬೇರೆದವ್ರ ಕಡೆ ಹೇಳ್ಸೋದು ಮಾಡೋದು ಕಿವಿ ಬೀಳೋದು.
ಇಲ್ಲ ಸರ್, ಏನಂತ ಅದೇನಾಗಿಲ್ಲ. ಅದು ನಮಗೆ ವೇಟ್ ಆ್ಯಂಡ್ ಸಿ, ಕಾಯ್ದು ನೋಡ್ರಿ, ಕಾಯ್ದು ನೋಡ್ರಿ ಮತ್ತೆ ಅವ್ರು ಕಾಯ್ಕೋತು ಕೂಡ ಕುಡಿದ್ರೊಳಗೆ ನಮಗೆ ಸೊ ನಮಗೆ ಅಪಾಯ ಆಗಬಾರ್ದು ಅಂತ.
ಈಗ ಎಸ್ ಪಿ ಅವ್ರು ಏನು ನಿಮ್ಗೆ ಇದನ್ನ ಭಯ ಕೊಟ್ರಿ?
ನೀವು ಕಿರಣ್ ಪಾಟೀಲ್ ಅವ್ರು ಏನು ಮಾತಾಡಿದ್ರಿ ಅಣ್ಣ? ಕಿರಣ್ ಪಾಟೀಲ್ ಅವ್ರು ಏನು ಮಾತಾಡಲ್ಲ ನಿಮ್ಮ ಒಟ್ಟಿಗೆ?
ಇಲ್ಲ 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 ಇಲ್ಲ, ನಾ ಏನು ಮಾತಾಡ ಎಸ್ ಪಿ ಅವರು ಎಸ್ ಪಿ ಸಾಹೇಬರು ಡಿ ಎಸ್ ಪಿ ಸಾಹೇಬರು ವಿಜಯಪುರ ಡಿ ಎಸ್ ಪಿ ಸಾಹೇಬರಿಗೆ ಫೋನ್ ಮುಖಾಂತರ ಹೇಳಿದಾರೆ ಸರ್.
ಈಗ ಎಸ್ ಪಿ ಅವ್ರು ಏನು ಭಯ ಕೊಟ್ರ ನಿಮ್ಗೆ?
ಅವ್ರು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ದವರಿಗೆ ತಿಳಿಸ್ಕೇಸಿಂದ. ಸೊ ಯಾರಿಂದ ಅವರು ಟ್ಯಾಪ್ ಅದ ಅಂತ ಅನ್ನೋದು ಈಗ ನಾವು ಜಸ್ಟ್ ಒಂದು ಈ ಕಿರಣ್ ಪಾಟೀಲ್ದ ಒಂದು ಅಧಿಕೃತವಾದ ಒಂದು ಕಾಪಿನ ಹತ್ತಿರ್ತು, ಅದನ್ನು ನಾವು ಎಸ್ ಪಿ ಸಾಹೇಬರಿಗೆ ನಾವು ಕೊಟ್ಟಿವು. ಸೊ ಅದ್ರ ಪ್ರಕಾರ ಅವರಿಗೆ ಕರೆದು ಅವ್ರ ಮ್ಯಾಗ ಆ್ಯಕ್ಷನ್ ತೊಗೊಳಕ್ಕೆ ಹೇಳಿದ್ದಾರೆ ಸರ್.
ನೀವಿಬ್ರು ಒಂದೇ ಪಕ್ಷ.
ಸರ್ ಇದ್ರೊಳಗೆ ಈ ಹೋರಾಟದೊಳಗೆ ಪಕ್ಷ ಏನು ಇದ್ರೊಳಗಿಲ್ಲ ಸರ್. ನಾವು ಹೋರಾಟಿದ ಆಗಲೇ ಒಂದು ವರ್ಡ್ ಹೇಳಿದ್ದಾರೆ ಸರ್, ಕಾನೂನಾತ್ಮಕವಾದ ಹೋರಾಟ ನಾವು ಮಾಡ್ತಿದ್ದೆ ಸರ್. ಇದ್ರೊಳಗೆ ನಾನು ಅದೇನೇ ಮೈನು ಬಿಳಿಯೋರು ಅವರು ಕಾಂಗ್ರೆಸ್ ಎಕ್ಸ್ ಕಾರ್ಪೊರೇಟರ್, ನಾನು B J P ex corporator. So ಇದ್ರೊಳಗೆ ಯಾವುದೇ ಪಕ್ಷ ಸಂಬಂಧ ಇಲ್ಲ ಸರ್. ನಾವು ಹೋರಾಟ ಹೋರಾಟ ಮಾಡಿದ್ದು ಸಂವಿಧಾನಿಕವಾಗಿ ನಾವು ಹೋರಾಟ ಮಾಡಿದ್ದೆ sir.
Yes sir, okay, thank you sir. Ready sir. Sir ಹೇಳ್ರಿ.
ವಿಜಯಪುರದ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಬೆಳಗಾವಿ ರೀಜನಲ್ ಕಮಿಷನರ್ ಶೆಟ್ಟನವರು ಇಪ್ಪತ್ನಾಲ್ಕು ತಾರೀಕಿನ ದಿವಸ ಏನು ಮೂವತ್ತೈದು ಮಹಾನಗರ ಪಾಲಿಕೆ ಸದಸ್ಯರದಾರ, ಅವರು ಎಲ್ಲರಿಗೂ ನಾವು ಅನರ್ಹ ಮಾಡಿದ್ದೀವಿ ಅಂತ ಹೇಳಿ ಏನು ಆದೇಶವನ್ನು ಹೊರಡಿಸಿದ್ದಾರೆ. ಆ ಆದೇಶಕ್ಕೆ ನಾವು ಸ್ವಾಗತಿಸುತ್ತೀವಿ. ಮತ್ತು ಈ ಒಂದು ಹೋರಾಟ ಬರೇ ಕಾನೂನಾತ್ಮಕ ಒಂದು ಹೋರಾಟ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ದಾಗ ಇದು ಸಂವಿಧಾನದ ಪ್ರಕಾರ ಹತ್ತೊಂಬತ್ತು ನೂರ ಎಪ್ಪತ್ತಾರು ಕಲಂ ಹತ್ತೊಂಬತ್ತು ಒಂದು ಎರಡು ಮೂರು ಅಡಿಯಲ್ಲಿ ಇವರು ತಮ್ಮ ಆಸ್ತಿ ಮತ್ತು ಚಿರಾಸ್ತಿಯನ್ನು ಸದಸ್ಯರು ತಮ್ಮ ಆಸ್ತಿ ಮತ್ತು ಚಿರಾಸ್ತಿಯನ್ನು ಘೋಷಣೆ ಮಾಡಿ ಮಾಡದೇ ಇರಲಾರದಕ್ಕಾಗಿ ಈ ಒಂದು ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡಿದ್ದೀವಿ. ಇದು ಎರಡು ಸಾವಿರದ ಇಪ್ಪತ್ತರ ನಾಲ್ಕರಿಂದ ನಾವು ಹೋರಾಟ ಮಾಡಾಕತ್ತೀವಿ. ಇದಕ್ಕೆ ಹೈಕೋರ್ಟ್ ಕಲಬುರಗಿ ಪೀಠವನ್ನು ರೀಜನಲ್ ಕಮಿಷನರ್ ಅವರಿಗೆ ಸರ್ಕಾರಕ್ಕೆ ಒಂದು ಡೈರೆಕ್ಷನ್ ಕೊಟ್ಟಿದ್ರು. ಏನಂತ ಹೇಳಿ ಇವರು ಡಾಕ್ಯುಮೆಂಟ್ಸ್ ನೋಡಿ ಮತ್ತು ಇವರು ಏನೈತಿ ಎಲ್ಲ ಥರದ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಇವರು ಅನರ್ಹ ಅದಾರ ಅಥವಾ ಇಲ್ಲ ಅಂತ ಹೇಳಿಗೆಸಿಂದ ಕೋರ್ಟಿಗೆ ತಿಳಿಸ್ಬೇಕಂತ ಹೇಳಿಗೆಸಿಂದ ಏನು ಇದು ಮಾಡಿದ್ರು, ಡೈರೆಕ್ಷನ್ ಕೊಟ್ಟಿದ್ರು. ಆ ಪ್ರಕಾರ ಏನೈತಿ, ನಿನ್ನೆ ಮೊನ್ನೆ ಇಪ್ಪತ್ನಾಲ್ಕನೇ ತಾರೀಕಿನ ದಿವಸ ಬೆಳಗಾವಿ ರೀಜನಲ್ ಕಮಿಷನರ್ ಶೆಟ್ಟಣ್ಣವರವರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಆ ಆದೇಶ ಪ್ರಕಾರ ಇವತ್ತಿನ ದಿವಸ ಮಹಾನಗರ ಪಾಲಿಕೆಯ ಅತಂತ್ರ ಇದೆ, ಯಾವುದೋ ಸರ್ಕಾರ ಯಾವುದೋ ಸದಸ್ಯರು ಅಲ್ಲಿ ಕ್ವಾಲಿಫೈಡ್ ಇಲ್ಲ, ಅವ್ರು ಎಲ್ಲರೂ ಡಿಸ್ಕ್ವಾಲಿಫೈ ಆಗಿದ್ದಾರೆ ಅಂತ ಹೇಳಿ.
ಸರ್, ಈಗ ಥ್ರೆಟ್ ಏನಿದೆ ಸರ್? ಯಾವ ರೀತಿ ನಿಮಗೆ ಭಯ ಪಡಿಸಕತ್ತಾರೆ?
ನಮಗೆ ಥ್ರೆಟ್ ಕಿರಣ್ ಪಾಟೀಲ್ ಅಂತ ಹೇಳಿಕೆಸಿಂದ ಒಬ್ಬರು ಎಕ್ಸ್ ಕಾರ್ಪೊರೇಟರ್ ಅವರು ಏನು ಮಾಡ್ಯಾರ, ನಮಗೆ ಸೋಷಿಯಲ್ ಮೀಡಿಯಾನಲ್ಲಿ ನಮಗೆ ಥ್ರೆಟ್ ಕೊಟ್ಟಿದ್ದಾರೆ, ನಿಂದರಿ ನಿಮಗೆ ನೋಡ್ತೇನೆ ಅಂತ ಹೇಳಿಕೆಸಿಂದ. ಏನು ನೋಡ್ತಾರ ಅದು ನಮಗೆ ಗೊತ್ತಿಲ್ಲ. ಅದಕ್ಕಾಗಿ ನಾವು ನಮಗೆ ಜೀವ ಬೆದರಿಕೆ ಇದೆ, ಅವ್ರಲಿಂದ ನಮ್ಮ ಜೀವ ಹೋಗುವಂಥ ಜೀವ ಹೊಡೆಯುವಂಥ ಅವ್ರಿಗೆ ಸಾಜಿಷ್ನು ಅವರು ಮಾಡ್ಬೋದು. ಯಾಕಂದ್ರೆ ಅವರು ಒಂದು ಪ್ರಭಾವಿ ರೊಕ್ಕದವ್ರು ಅದಾರ, ಏನು ರೊಕ್ಕ ಕೊಟ್ಟಿಗೆಸಿಂದ ಯಾರಿಗೂ ಸುಪಾರಿನೂ ಕೊಡ್ಬೋದು. ಅದಕ್ಕೆ ನಾವು ಏನೈತಿ ಬಂದು ಎಸ್ ಪಿ ಸಾಹೇಬ್ರಿಗೆ ಭೇಟಾಗಿ ನಮ್ಮ ಜೀವನ ಜೀವ ಜೀವ ರಕ್ಷಣೆಯನ್ನು ತಾವು ಮಾಡ್ಬೇಕಂತ ಹೇಳಿ ನಾವು ಮನವಿ ಕೊಟ್ಟಿದ್ವಿ. ಈಗೂ ಹಿಂದೂ ಸಹ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ರವರು ಎಸ್ ಪಿ ಸಾಹೇಬರು, ನಮ್ಮ ವಿಜಯಪುರ ಡಿ ಎಸ್ ಪಿ ಸಾಹೇಬರು ನಮಗೆ ಭಾಳ ಹೆಲ್ಪ್ ಮಾಡ್ಯಾರ. ಅವು ಮತ್ತು ನಮ್ಮ ಗುಲ್ಬರ್ಗನಲ್ಲಿಯೂ ನಮಗೆ ಎಸ್ ಪಿ ಪೊಲೀಸರು ನಮಗೆ ರಕ್ಷಣೆಯನ್ನು ಕೊಟ್ಟಿದ್ದಾರೆ, ಅವರಿಗೂ ಧನ್ಯವಾದ. ಮತ್ತು ಇಡೀ ನಮ್ಮ ಏನು ಮೀಡಿಯಾ ಮೀಡಿಯಾ ಅದ, ಆ ಮೀಡಿಯಾಗೂ ನಾ ಧನ್ಯವಾದ ಹೇಳ್ತೀನಿ. ಇದು ಒಂದು ಕಾನೂನಾತ್ಮಕವಾಗಿ ಜಯ, ಯಾವುದೋ ಪರ್ಟಿಕ್ಯುಲರ್ವಾಗಿ ಯಾರ ಮೇಲೇನೂ ದ್ವೇಷ ಇಟ್ಕೊಂಡು ನಾವು ಮಾಡಿಲ್ಲ.
ಸರ್, ನಿಮ್ಮ ಹೆಸರು?
ತಮ್ಮ ಹೆಸರು ಹೇಳಿ.
ಮೈನುದ್ದೀನ್ ಬೀಳಗಿ.
ಒಂದೇ ಸೆಕೆಂಡ್ ಗಪ್ರ ವಕೀಲ್ರಿ.
ವಿಜಯಪುರ.
ರೆಡಿ.
ಸರ್, ಹೆಸರು ಹೇಳ್ರಿ.
ನಾನು ಧರ್ನಿ ಅಡ್ವೊಕೇಟ್ ವಿಜಯಪುರ. ಪ್ರಕಾಶ್ ಮಿರ್ಜಿ ಮತ್ತು ಮೈನುದ್ದೀನ್ ಬೆಳಗಿಯವರಿಗೆ ಹೈಕೋರ್ಟ್ನಲ್ಲಿ ಅವರು ಪರವಾಗಿ ಕೇಸನ್ನು ರಿಪ್ರೆಸೆಂಟೇಟ್ ಮಾಡಿದ್ದೀನಿ. ಈ ಮೊದಲು ಅವರು ಪ್ರಕಾಶ್ ಮಿರ್ಜಿ ಮತ್ತು ಮೈನುದ್ದೀನ್ ಬೆಳಗಿಯವರು ಒಂದು ನವಂಬರ್ ತಿಂಗಳು ಒಂದು ರಿಪ್ರೆಸೆಂಟೇಷನ್ ಕೊಟ್ಟಿದ್ದರು. ಅವರು ಆಸ್ತಿ ಘೋಷಣೆ ಮಾಡಿಲ್ಲ, ಅದು ಅದಕ್ಕಾಗಿ ಅವ್ರಿಗೆ ಡಿಸ್ಕ್ವಾಲಿಫೈ ಅನರ್ಹ ಮಾಡಿರಿ ಅಂತೇಳಿ ಒಂದು ಸರ್ಕಾರ ಪ್ರಕಾಶ್ ಮಿರ್ಜಿ ಮತ್ತು ಪಾಲಿಕೆ ಪಾಲಿಕೆ ಸದಸ್ಯರು ಪ್ರಕಾಶ್ ಮಿರ್ಜಿ ಮತ್ತು ಮೈನುದ್ದೀನ್ ಬೆಳಗಿಯವರು ಮಾಡಿದರು ಸರ್ಕಾರಕ್ಕೆ.
ಯಾರು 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 ಹಾಂ, ಇಲ್ಲ, ಪಾಲಿಕೆ ಸದಸ್ಯರು.
ಸರ್ಕಾರ ಅದು ಏನೂ ಮಾಡಲಿಲ್ಲ ಅಂದ್ಕೊಳ್ಳಿ ಅವರು ಕೋರ್ಟ್ ಕಟ್ಟಿ ಹತ್ತಿದ್ರು. ಅವರು ಅಂದ್ರೆ ಒಂದು ಹೈಕೋರ್ಟ್ ಒಳಗೆ ರಿಟ್ ಪಿಟಿಷನ್ ಫೈಲ್ ಮಾಡಿದರು. Writ petition number two zero three six zero one bar twenty four. ಅದರ ನಂತರ ಹೈಕೋರ್ಟ್ ಕಲಬುರಗಿ ಪೀಠ ಒಂದು ಆದೇಶ ಮಾಡಿತು. ಎನ್ಕ್ವೈರಿ ಮಾಡಿ ಆರ್ ಸಿ ಅವ್ರಿಗೆ ಸ್ಪೆಸಿಫಿಕ್ ಆಗಿ ಒಂದು ಆದೇಶ ಎನ್ಕ್ವೈರಿ ಮಾಡಿ ಅವ್ರು ಮಾಡಿದ್ದಾರಿಲ್ಲ ಆಸ್ತಿ ಘೋಷಣೆ, ಅದನ್ನು ನೋಡಿ ಅವ್ರು ನೋಟಿಸ್ ಕೊಟ್ಟು ಎನ್ಕ್ವೈರಿ ಮಾಡಿ ವಿಚಾರಣೆ ಮಾಡಿ ಆಮೇಲೆ ಅದರ ನಂತರ ಡಿಸ್ಕ್ವಾಲಿಫಿಕೇಷನ್ ಬಗ್ಗೆ ತಾವು ಇದು ನಿರ್ಣಯ ಕೈಗೊಳ್ಳಬೇಕಂತಂದು ಆದೇಶ ಮಾಡಿದರು. ಅದರ ನಂತರ ಅವರು ಆರ್ ಸಿ ಅವರು ನಿಖರವಾಗಿ ವಿಚಾರಣೆ ಮಾಡಿ, ಎಲ್ಲ ಮೂವತ್ತೈದು ಸದಸ್ಯರ ವಿಚಾರಣೆ ಮಾಡಿ, ಅವರು ಆಸ್ತಿ ಘೋಷಣೆ ಮಾಡಿಲ್ಲ ಅಂತ ಹೇಳಿ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಆದೇಶ ಹೊರಡಿಸಿ, ಇವರೆಲ್ಲರೂ ಡಿಸ್ಕ್ವಾಲಿಫೈ ಆಗಿದ್ದಾರೆ, ಅನರ್ಹರಾಗಿದ್ದಾರೆ ಅಂತ ಹೇಳಿ ಒಂದು ಆದೇಶ ಹೊರಡಿಸಿದ್ರು. ಆ ಆದೇಶ ಪ್ರತಿ ಏನದ ಅದರ ವಿವರ ಹೈಕೋರ್ಟಿಗೆ ಮೊನ್ನೆ ನಿನ್ನೆ ಇಪ್ಪತ್ತೈದನೇ ತಾರೀಕಿಗೆ ಅವರು ಸಲ್ಲಿಸಿದ್ರು. ಅದರ ವರದಿಯನ್ನು ಸಲ್ಲಿಸಿದರು. ಹೈಕೋರ್ಟ್ ಒಳಗೂ ಅದನ್ನು ಆನ್ ರೆಕಾರ್ಡ್ ಬಂದಿದೆ, ಇವರು ಡಿಸ್ಕ್ವಾಲಿಫೈ ಆಗಿದ್ದಾರೆ ಅಂತ ಹೇಳಿ.
ಈಗ ಸಮಸ್ಯೆ ಏನಾಗಿದೆ ಸರ್ ನಿಮಗೆ?
ಹಾಂ, ಈಗ ಸಮಸ್ಯೆ ನಾ ಇವ್ರು ನಾವು ಮೂರು ಮಂದಿ ಮೀಡಿಯಾದವರೊಬ್ಬರು ಬಂದಿದ್ದರು, ಮೀಡಿಯಾ ಮಿತ್ರರು ಇದ್ರು.
ಈಗ ಈಗ ಸಮಸ್ಯೆ ಏನು ಶುರುವಾಗಿದೆ? ಎಲ್ಲಿಲ್ಲ, ಇರಲಿಲ್ಲ ಅದೇ.
ಅವರು ಬಂದ ಕೂಡಲೇ ಅಲ್ಲಿಂದ ಒಂದು ಇದು ಬೈಟ್ ಕೊಟ್ಟು, ಆಮೇಲೆ ಹಿಂದೆ ಸ್ವಲ್ಪ ಜನ ಇನ್ಸ್ಟಿಗೇಟ್ನು ಮಾಡತ್ತಿದ್ದಾರೆ, ಅವ್ರಿಗೆ ಬಿಡ್ರಿ ಬಿಡಬ್ಯಾಡ್ರಿ ಅಂತ ಹೇಳಿ. ಆಮೇಲೆ ಕಿರಣ್ ಪಾಟೀಲ್ ಅಂತ ಹೇಳಿ ಒಬ್ಬರು ಇಪ್ಪತ್ತಾರು ನಂಬರ್ ವಾರ್ಡ್ದವರು ಅವ್ರು ಫೇಸ್ಬುಕ್ನಲ್ಲಿ "Wait and see loafers gang" ಅಂತ ಹೇಳಿ ಹಾಕಿದ್ದಾರೆ.
ಅಂದ್ರೆ ಅದರಿಂದ ನಿಮಗೆ ಹೆದರಿಕೆ ಆಗ್ತದೆ?
ಹಾಂ, ಹೆದರಿಕೆ ಆಗಿರ್ತದೆ. ಅದಕ್ಕಾಗಿ ಎಸ್ ಪಿ ಸಾಹೇಬ್ರಿಗೆ ಹೋಗಿ ಒಂದು ಹಾಂ,
ಎದಕ್ಕೆ ಎದಕ್ಕೆ ಹೆದರಿಕೆ ಸರ್? ಯಾವುದೇ ಹೆದರಿಕೆ ಕಾರಣ ಏನು?
ಹೆದರಿಕೆ ಕಾರಣ ಅಂದ್ರೆ ಈಗ ದೊಡ್ಡ ಕೇಸ್ ಅದ, ಮೂವತ್ತೈದು ಜನ ಡಿಸ್ಕ್ವಾಲಿಫೈ ಆಗಿದ್ದಾರೆ, ಅನರ್ಹ ಆಗಿದ್ದಾರೆ. ಅವ್ರಿಗೆ ಏನ ಅವರು ನಮ್ಮ ವತಿಯಿಂದ ಅವರು ಡಿಸ್ಕ್ವಾಲಿಫೈ ಆಗಿತ್ತು ಅವ್ರ ತಲೆಯ ಒಳಗೆ. ಅವ್ರಿಗೆ ಒಳಗಿಂದ ಅವರು ಹಿಂದಿಂದ ಹೇಳ್ಕೊತ ತಿರುಗಾಡ್ತಿರ್ತಾರೆ, ಏನಂತ ಹೇಳಿ ಇವ್ರು ಬಿಡಬಾರ್ದು, ಇವ್ರು ನೋಡ್ಕೋಬೇಕು ಒಂದು ಕೈ ಅಂತ ಹೇಳಿ. ಇನ್ನೂ ಸ್ವಲ್ಪ ಜನ ಅವ್ರ ಜೊತೆ ಸ್ವಲ್ಪ ಬೇರೆಯವರು ಕಾಂಗ್ರೆಸ್ ಅಭ್ಯರ್ಥಿಗಳು ಇದ್ದಾರೆ, ಅವ್ರ ಜೋಡಿ ಸೇರಿ ಇದೆಲ್ಲ ಮಾಡತ್ತಾರ ಅವ್ರು.
ಏನಾಗ್ಬೇಕಂತಾರೆ ಈಗ ನಿಮ್ಗೆ? ಏನು ಕೇಳ್ತೀರಿ ಎಸ್ ಪಿ ಅವರಿಗೆ?
ಈಗ ಪೊಲೀಸ್ ಎಸ್ ಎಸ್ ಪಿ ಸಾಹೇಬ್ರಿಗೆ ಮನವಿ ಸಲ್ಲಿಸಿದ್ವಿ, ಪ್ರೊಟೆಕ್ಷನ್ ಕೊಡ್ರಿ ಅಂತ ಹೇಳಿ. ಅದರ ಆದೇಶ ಪ್ರತಿನೂ ಕೊಟ್ಟಿವಿ ಹೈಕೋರ್ಟದ್ದು ಏನಾಗಿತ್ತು ಅಂತ ಹೇಳಿ ಅಲ್ಲಿ. ಅದು ಅದು ನೋಡಿ ನಾನು ಎನ್ಕ್ವೈರಿ ಮಾಡಿ ನಮ್ಗೆ ಯಾವ್ಯಾವ ಪೊಲೀಸ್ ಸ್ಟೇಷನ್ ಲಿಮಿಟ್ ಒಳಗೆ ಬರ್ತದೆ ನಿಮ್ಗೆ ಇದು ಒದಗಿಸ್ತೀನಿ ಅಂತ ಹೇಳಿದ್ದಾರೆ ಪೊಲೀಸ್ ಪ್ರೊಟೆಕ್ಷನ್.
ನಿಮ್ಮ ನಿಮ್ಮ ಹೆಸರು ಹೇಳಿ.
ದಕ್ಷಿಣಿ ಅಡ್ವೊಕೇಟ್, ಬಿಜಾಪುರ.